Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಪ್ರೆಗ್ನೆನ್ಸಿ ಫಸ್ಟ್ ಮಂತಲ್ಲಿ ಗರ್ಭದಲ್ಲಿ ನಡೆಯುವಂಥ ಒಂದು ಚೇಂಜಸ್ ಏನು, ಒಂದು ಬೆಳವಣಿಗೆಗಳೇನು ಅನ್ನೋದನ್ನು ನೋಡೋಣ. ಮಹಿಳೆಯ ದೇಹದಲ್ಲಿ ಮೆನ್ಸ್ಟ್ರಲ್ ಸೈಕಲ್ನ ಒಂದು ಮಧ್ಯಭಾಗದಲ್ಲಿ ಒಂದು ಎಗ್ ಅನ್ನೋದು ರಿಲೀಸ್ ಆಗುತ್ತೆ. ಆ ಎಗ್ ರಿಲೀಸ್ ಆದ 12ರಿಂದ 24 ಗಂಟೆಗಳಲ್ಲಿ ಒಂದು ಸ್ಪರ್ಮನ್ನು ಸೇರಬೇಕು. ಸ್ಪರ್ಮನ್ನು ಅದು ಸೇರಲಿಲ್ಲ ಅಂದರೆ ಅದು ಗರ್ಭದಲ್ಲೇ ಸತ್ತು ಹೋಗುತ್ತೆ. ಎಗ್ ಜೊತೆ ಸ್ಪರ್ಮ್ ಸೇರಿ ಒಂದು ಫರ್ಟಿಲೈಸೇಷನ್ ಅನ್ನೋದು ಆಗುತ್ತೆ. ಅಲ್ಲಿಂದ ಒಂದು ಪ್ರೆಗ್ನೆನ್ಸಿ ಅನ್ನೋದು ಮಹಿಳೆಯ ದೇಹದಲ್ಲಿ ಶುರುವಾಗುತ್ತೆ. ಮಹಿಳೆಯ ಅಂಡಾಣು ಅಂದರೆ ಎಗ್ ಪುರುಷರ ಒಂದು ವೀರ್ಯಾಣು ಅಂದರೆ ಸ್ಪರ್ಮನ್ನು ಸೇರಬೇಕಾದ್ರೇ ಗರ್ಭದಲ್ಲಿ ಬೆಳೆಯುವಂಥ ಮುಂದೆ ಹುಟ್ಟುವ ಮಗುವಿನ ಒಂದು ಜೆಂಡರ್, ಹೇರ್ ಕಲರ್, ಅಪಿಯರೆನ್ಸ್ ಎಲ್ಲವನ್ನು ಸಹ ನಿರ್ಧಾರ ಮಾಡಿಬಿಡುತ್ತೆ. ಜನರಲ್ ಆಗಿ ಈ ಒಂದು ಪ್ರೆಗ್ನೆನ್ಸಿಯನ್ನು 9 ಮಂತ್ಸ್ ಆಗಿ ಹೇಳ್ತಾರೆ. 9 ಮಂತ್ಸನ್ನು 3 ಟ್ರೈಮಿಸ್ಟರ್ ಆಗಿ ಡಿವೈಡನ್ನು ಮಾಡ್ತಾರೆ. ಮೊದಲ 3 ತಿಂಗಳನ್ನು ಫಸ್ಟ್ ಟ್ರೈಮಿಸ್ಟರ್, ನೆಕ್ಸ್ಟ್ 3 ತಿಂಗಳನ್ನು ಸೆಕೆಂಡ್ ಟ್ರೈಮಿಸ್ಟರ್, ಕೊನೆಯ 3 ತಿಂಗಳನ್ನು ಥರ್ಡ್ ಟ್ರೈಮಿಸ್ಟರ್ ಅಂತಲೂ ಸಹ ಹೇಳ್ಬೋದು. ಫಸ್ಟ್ ಟ್ರೈಮಿಸ್ಟರಲ್ಲಿ ಅಂದರೆ ಮೊದಲ 3 ತಿಂಗಳಲ್ಲಿ ಗರ್ಭಪಾತ ಆಗುವಂಥ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಮಗುವಿನ ಬೆಳವಣಿಗೆ ಸರಿಯಾಗಿ ಇಲ್ಲದೇ ಇದ್ದರೆ, ಏನಾದರೂ ಜೆನೆಟಿಕ್ಸ್ ಪ್ರಾಬ್ಲಮ್ಸ್ ಏನಾದರೂ ಇತ್ತು ಅಂತಂದರೆ ಗರ್ಭಪಾತ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸ್ತ್ರೀಯ ಅಂಡಾಣು ಅನ್ನೋದು ಫ್ಯಾಲೋಪಿಯನ್ ಟ್ಯೂಬಲ್ಲಿ ಇರುತ್ತೆ. ಒಂದು ಸಲ ಎಗ್ ಅನ್ನೋದು ಸ್ಪರ್ಮನ್ನು ಸೇರಿ ಫರ್ಟಿಲೈಸ್ ಆದ ನಂತರ ಅದು ಫ್ಯಾಲೋಪಿಯನ್ ಟ್ಯೂಬಿಂದ ಗರ್ಭಾಶಯದೊಳಗಡೆ ಮೂವ್ ಆಗೋದಕ್ಕೆ ಶುರುವಾಗುತ್ತೆ. ಈ ರೀತಿ ಮೂವ್ ಆಗ್ತಾ ಇರುವಂಥ ಫರ್ಟಿಲೈಸ್ಡ್ ಎಗ್ ಡಿವೈಡ್ ಆಗ್ತಾ ಹೋಗುತ್ತೆ. ಈ ಸಮಯಕ್ಕೆ ಆ ಒಂದು ಫರ್ಟಿಲೈಸ್ಡ್ ಎಗ್ ಚಿಕ್ಕ ಸಾಸಿವೆ ಕಣದಷ್ಟು ಗಾತ್ರದಲ್ಲಿ ಇರುತ್ತೆ. ವೀರ್ಯಾಣುವನ್ನು ಸೇರಿದ ಅಂಡಾಣು ಗರ್ಭಾಶಯವನ್ನು ತಲುಪೋದಕ್ಕೆ 4 ದಿನಗಳು ತಗೊಳ್ಳುತ್ತೆ. 2 to 3 ಡೇಸಲ್ಲಿ ಗರ್ಭಾಶಯದೊಳಗೆ ಹೋಗಿ ಒಂದು ಜಾಗದಲ್ಲಿ ಅದು ಸ್ಟಿಕ್ ಆಗುತ್ತೆ. ಗರ್ಭಾಶಯದ ಗೋಡೆಯಲ್ಲಿ ಅಂಟ್ಕೊಂಡ ಈ ಒಂದು ಫರ್ಟಿಲೈಸ್ಡ್ ಎಗ್ ಅನ್ನೋದು ಪ್ಲೆಸೆಂಟಾ ಮತ್ತು ಅಂಬೆಲಿಕಲ್ ಕಾರ್ಡ್ಗೆ ಕನೆಕ್ಟ್ ಆಗಿ ಮುಂದೆ ಮಗು ಬೆಳೀತಾ ಬೆಳೀತಾ ಈ ಒಂದು ಅಂಬೆಲಿಕಲ್ ಕಾರ್ಡಿಂದ ಅದಕ್ಕೆ ಬೇಕಾಗಿರುವಂಥ ಆಕ್ಸಿಜನ್, ನ್ಯೂಟ್ರಿಯೆಂಟ್ಸನ್ನು ಸಪ್ಲೈಯನ್ನು ಮಾಡೋಕ್ಕೆ ಶುರುವಾಗುತ್ತೆ. ಈ ಒಂದು ಫರ್ಟಿಲೈಸ್ಡ್ ಎಗ್ ಅಂತ ಏನು ಹೇಳ್ತೀವಿ, ಅದು ಗರ್ಭಾಶಯದಕ್ಕೆ ಅಂಟುಕೊಳ್ಳುವಂಥ ಸಮಯದಲ್ಲಿ ಕೆಲವೊಂದು ಸಲ ಸ್ಪಾಟಿಂಗ್ ಅನ್ನೋದು ಮಹಿಳೆಯ ದೇಹದಲ್ಲಿ ಕಂಡುಬರುತ್ತೆ. 4 ವಾರಗಳ ನಂತರ ಈ ಒಂದು ಫರ್ಟಿಲೈಸ್ಡ್ ಎಗ್ ಮೇಲೆ 2 ಲೇಯರ್ಸ್ ಅನ್ನೋದು ಫಾರ್ಮ್ ಆಗುತ್ತೆ. ಮೇಲ್ಗಡೆ ಇರುವಂಥ ಲೇಯರ್ ಬೇಬಿಯನ್ನು ಕವರ್ ಮಾಡುವಂಥ ಲೇಯರ್ ಆಗಿ ಫಾರ್ಮ್ ಆಗುತ್ತೆ. ಒಳಗಡೆ ಇರುವಂಥ ಲೇಯರ್ ಏನಿದೆ ಅದು ಮಗುವಾಗಿ ಮುಂದೆ ಬೆಳವಣಿಗೆಯನ್ನು ಪಡ್ಕೊಳ್ಳುತ್ತೆ. ಬೇಬಿಗೂ ಮತ್ತು ಮದರ್ಗೂ ಪ್ಲೆಸೆಂಟಾ ಕನೆಕ್ಷನ್ ಏರ್ಪಡುವ ಮುಂಚೆನೇ ಪಿಂಡದ ಸುತ್ತ ಒಂದು ಕವರಿಂಗ್ ಅನ್ನೋದು ಉಂಟಾಗುತ್ತೆ. ಈ ಕವರಿಂಗನ್ನೇ ಯೋಕ್ ಸ್ಯಾಕ್ ಅಂತ ಕರಿತೀವಿ. ಈ ಒಂದು ಯೋಕ್ ಸ್ಯಾಕ್ ಅನ್ನೋದು ಮೊಟ್ಟೆಯ ಹಳದಿ ಭಾಗದ ರೀತಿ ಇರುತ್ತೆ. ಈ ಯೋಕ್ ಸ್ಯಾಕ್ ಅನ್ನೋದು ಬೇಬಿ ಬಾಡಿಯಲ್ಲಿ ಬ್ಲಡ್ಡನ್ನು ಉಂಟು ಮಾಡೋದಕ್ಕೆ, ರಕ್ತನಾಳಗಳು, ರಕ್ತ ಕಣಗಳು ಉಂಟಾಗುವುದರ ಜೊತೆಗೆ ರಕ್ತ ಕಣಗಳು, ರಕ್ತನಾಳಗಳು ಏರ್ಪಡುವುದರ ಜೊತೆಗೆ ರಕ್ತದ ಪ್ರಸವನ ಕೂಡ ಈ ಒಂದು ಸ್ಟೇಜಲ್ಲಿ ಶುರುವಾಗುತ್ತೆ.
ಅಷ್ಟೇ ಅಲ್ಲದೆ ಯೋಕ್ ಸ್ಯಾಕಲ್ಲಿರುವಂಥ ಲಿಕ್ವಿಡ್ ಅಥವಾ ದ್ರವ ಏನಿದೆ ಅದು ಬೇಬಿಗೆ ಯಾವುದೇ ಬ್ಯಾಕ್ಟೀರಿಯಲ್ ವೈರಲ್ ಇನ್ಫೆಕ್ಷನ್ ಆಗದೇ ಇರೋ ರೀತಿ ಕಾಪಾಡುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಯೋಕ್ ಸ್ಯಾಕ್ನ ಭಾಗದಲ್ಲಿ ಕೆಲವೊಂದು ಪೌಷ್ಟಿಕಾಂಶಗಳು ಏರ್ಪಡೋದಕ್ಕೆ ಶುರುವಾಗುತ್ತೆ. ಈ ಒಂದು ಪೋಷಕಾಂಶಗಳು ಬ್ಲಡ್ ಮುಖಾಂತರ ಈ ಒಂದು ಪಿಂಡದ ಒಂದು ಬೆಳವಣಿಗೆಗೆ ಸಹಕಾರಿಯಾಗಿರುತ್ತೆ. Pregnancy Confirm ಆಗೋದಕ್ಕಿಂತ ಮುಂಚೆ ಕೆಲವೊಂದು ಸಿಂಪ್ಟಮ್ಸು ಮಹಿಳೆಯ ದೇಹದಲ್ಲಿ ಕಂಡುಬರುತ್ತೆ. ಮುಖ್ಯವಾದದ್ದು missed periods. Regular menstrual cycle ಆಗ್ತಾ ಇರುವಂಥ ಮಹಿಳೆಯರಲ್ಲಿ ಒಂದು ಪಿರಿಯಡ್ಸ್ ಅನ್ನೋದು ಆಗಲಿಲ್ಲ, ಪಿರಿಯಡ್ಸ್ ಡೇಟು ಮುಂದೆ ಹೋಗಿದೆ ಅಂದರೆ ಅದೊಂದು ಪ್ರೆಗ್ನೆನ್ಸಿಯ ಮುಖ್ಯ ಸಿಂಪ್ಟಮ್ ಆಗಿ ನಾವು ತಗೋಬೋದು. ಬ್ರೆಸ್ಟ್ ಸೈಜ್ ಇನ್ಕ್ರೀಸ್ ಆಗೋದು ಸಹ ಒಂದು ಪ್ರೆಗ್ನೆನ್ಸಿಯ ಅರ್ಲಿ ಪ್ರೆಗ್ನೆನ್ಸಿಯ ಮುಖ್ಯ ಲಕ್ಷಣ ಅಥವಾ ಒಂದು ಸಿಂಪ್ಟಮ್ ಅಂತ ಹೇಳ್ಬೋದು. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಥವಾ ವ್ಯತ್ಯಾಸದಿಂದ ಬೆಳಿಗ್ಗೆ ಎದ್ದ ತಕ್ಷಣ ವಾಮಿಟಿಂಗ್ ಆಗುವಂಥದ್ದು ಅಥವಾ ಮಾರ್ನಿಂಗ್ ಸಿಕ್ನೆಸ್ ಆಗುವಂಥದ್ದು ಕಂಡು ಬರ್ತಾ ಇದ್ದರೆ ಅದು ಒಂದು ಅರ್ಲಿ ಪ್ರೆಗ್ನೆನ್ಸಿಯ ಸಿಂಪ್ಟಮ್ಸ್. ಫ್ರೀಕ್ವೆಂಟ್ ಆಗಿ ಯೂರಿನೇಷನ್ ಮಾಡಬೇಕು ಅಂತ ಅನ್ನಿಸ್ತಾ ಇದ್ದರೆ ಅದು ಸಹ ಒಂದು ಅರ್ಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ ಅಂತ ನೀವು ಕನ್ಸಿಡರ್ ಮಾಡ್ಬೋದು. ಟಯರ್ಡ್ ಆಗಿರುವಂಥದ್ದು, ಸ್ವಲ್ಪ ವೀಕ್ನೆಸ್ ಆಗಿ ಫೀಲ್ ಆಗ್ತಾ ಇರುವಂಥದ್ದು, ಈ ರೀತಿ ಸಿಂಪ್ಟಮ್ಸ್ ಕೆಲವು ಮಹಿಳೆಯರಲ್ಲಿ ಕಂಡುಬರುತ್ತೆ. ಅಂಥವರು ಒಂದು ಪ್ರೆಗ್ನೆನ್ಸಿ ಅರ್ಲಿ ಸಿಂಪ್ಟಮ್ಸ್ ಆಗಿ ನೀವು ಕನ್ಸಿಡರ್ ಮಾಡ್ಬೋದು. ಎಲ್ಲರಲ್ಲೂ ಈ ಒಂದು ಸಿಂಪ್ಟಮ್ಸ್ ಇದ್ದೇ ಇರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಬಟ್ 80% ಆಫ್ ಮಹಿಳೆಯರಲ್ಲಿ ಈ ಸಿಂಪ್ಟಮ್ಸ್ ಕಂಡುಬರುತ್ತೆ. ಅವರು ಕನ್ಫರ್ಮ್ ಆಗಿ ಪ್ರೆಗ್ನೆನ್ಸಿಯನ್ನು ಹೊಂದಿರ್ತಾರೆ. ನಿಮ್ಮ ಪೀರಿಯಡ್ಸ್ ಡೇಟ್ ಅನ್ನೋದು ಮಿಸ್ ಆಗಿ ಒಂದು ವಾರ ಅಥವಾ 10 ದಿನದ ನಂತರ ನೀವು ಪ್ರೆಗ್ನೆನ್ಸಿ ಟೆಸ್ಟನ್ನು ಯೂರಿನ್ ಮುಖಾಂತರ ಮನೆಯಲ್ಲೇ ಮಾಡ್ಕೋಬೋದು. ಅದಕ್ಕೆ ಒಂದು ಪ್ರೆಗ್ನೆನ್ಸಿ ಟೆಸ್ಟ್ ಸ್ಟ್ರಿಪ್ಸ್ ಅನ್ನೋದು ಮೆಡಿಕಲ್ ಸ್ಟೋರ್ಸಲ್ಲೇ ಅವೈಲೇಬಲ್ ಇದೆ. ನಿಮ್ಮ ಒಂದು ಡ್ರಾಪ್ ಯೂರಿನನ್ನು ಆ ಇನ್ಸ್ಟ್ರೂಮೆಂಟ್ಗೆ ಹಾಕಿದ್ರೆ 2 ಥಿಕ್ ಲೈನ್ಸ್ ಅನ್ನೋದು ಫಾರ್ಮ್ ಆಗುತ್ತೆ. ಅದು Pregnancy Confirm ಅಂತ ತೋರಿಸುತ್ತೆ. ನಂತರ ನೀವು ಡಾಕ್ಟರನ್ನು ಕನ್ಸಲ್ಟ್ ಮಾಡಿ ಟೆಸ್ಟಿಂಗನ್ನು ಮಾಡಿಕೊಂಡು ಪ್ರೆಗ್ನೆನ್ಸಿಯನ್ನು 100% ಕನ್ಫರ್ಮ್ ಮಾಡ್ಕೋಬೋದು. ಸೊ ನೀವು ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆದ ಮೇಲೆ ಡಾಕ್ಟರ್ಸು ಮತ್ತೆ ಕೆಲವೊಂದು ಟೆಸ್ಟ್ಗಳನ್ನು ಮಾಡಿಸೋದಕ್ಕೆ ಹೇಳ್ತಾರೆ. Thyroid function test, blood sugar level test, HIV test, blood group test, ಈ ರೀತಿ ನಿಮ್ಮ ದೇಹ ಪ್ರೆಗ್ನೆನ್ಸಿಯನ್ನು ತಡ್ಕೊಳ್ಳೋದಕ್ಕೆ ಎಷ್ಟು ಶಕ್ತಿಯುತವಾಗಿದೆ ಅಥವಾ ಬೇರೆ ಏನಾದರೂ ಇಶ್ಯೂಸ್ ಇದೆಯಾ ಅಂತ ನೋಡೋದಕ್ಕೆ ಈ ಟೆಸ್ಟ್ಗಳನ್ನು ಮಾಡ್ತಾರೆ. ಸೊ ನಿಮ್ಮ ಬ್ಲಡ್ ಗ್ರೂಪ್ ಏನಾದರೂ ನೆಗೆಟಿವ್ ಇತ್ತು ಅಂತ ಹೇಳಿದ್ರೆ ಪ್ರೆಗ್ನೆನ್ಸಿ ಟೈಮಲ್ಲಿ ತೊಗೊಳ್ಬೇಕಾಗಿರುವಂಥ ಆ್ಯಂಟಿಬಾಡೀಸ್ ಬಗ್ಗೆಯೂ ಸಹ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಡಾಕ್ಟರ್ಸ್ ಹೇಳುವಂಥ ಸಜೆಷನ್ಸ್, ಡಾಕ್ಟರ್ನ ಯಾವಾಗ ಫಾಲೋ ಅಪ್ ಮಾಡಬೇಕು, ಅವರ ಮೆಡಿಸಿನ್ಸ್ ಏನಿದೆ ಪ್ರತಿಯೊಂದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡ್ಕೊಂಬಂದರೆ ನಿಮ್ಮ ಪ್ರೆಗ್ನೆನ್ಸಿ ಸುಲಭವಾಗಿ ಸಾಗುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.